ಮಾವ, ಏನು ಮಾಡ್ತಾಯಿದ್ದೀರಿ?
ಏನೋ ಏನ್ ಮಾವ ಗೀವ ಅಂತ ಜೋರಾಗ ಅಂತ ಇದೆಯಲ್ಲ ನೀನು?
ಅಲ್ಲ ಕಣ್ಮವ, ನೀವು ಸರಿ ಬಿಡಿ. ಸೊಸಿಲ್ ನಾನು ಮದುವೆ ಆದಮೇಲೆ ನೀವು ಅವ್ರ ಅಪ್ಪ ತಾನೇ, ಹಂಗಂದ್ಮೇಲೆ ನಂಗೆ ಮಾವ ಬೇಕು ತಾನೇ.
ವಾರದಾದ್ರೆ ಮಕ ಕಿತ್ತೋಗಂಗ್ ಹೊಡ್ದು ಕಳ್ಸ್ಬಿಡ್ತೀನಿ ಬಡ್ಡೆ ಅದ್ನ ನಿನ್ಗೆ. ಸುಮ್ಮನೆ ಹೊಂಟೋಗು. ಹೆಂಗೋ ನನ್ನ ಮಗಳನ್ನ ನೆಮ್ಮದಿಗಾರ ನೋಡ್ಕಲ್ದಾನೆ ಬಿಟ್ಟು ಕಟ್ಕೊಂಡ್ಮೇಲೆ ಹೆಂಗ್ಲ ನೋಡ್ಕೋಬೇಕು ನೀನು? ನನ್ನ ಮಗಳನ್ನ ಇಟ್ಟಾಡ್ಸ್ ಬಟ್ಟಾಡ್ಸ್ತಾ ಕುಂತಿದ್ಯಲ್ಲ ಬಡ್ಡೆ ಅದ್ನ ನೀನು. ನನ್ನ ಮಗಳಿಗೆ ನೆಮ್ಮದಿ ಇದದ?
ಅಯ್ಯೋ ಮಾವ, ಏನು ಮಾಡಿರಿ? ಸೊಸಿಲನ್ಗೆ ಹೇಳಿದೆ ನಾನು, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಬಾಲೆ ಬಾಲೆ ಅಂದ್ರೆ ಎಷ್ಟು ಹೇಳಿದ್ರು ಕೇಳಿದ್ರು ಬರ್ದಾನೆ ಅವಳು ಆಟ ಮಾಡ್ತಾಳ. ಸರಿ ಮಾವ.
ಕರ್ಕೊಂಡು ಹೋದ್ಮೇಲೆ ನ್ಯಾಯಯುತವಾಗಿ ಇರ್ಸ್ಕೋಬೇಕು. ಏನು ನೀವೇ ಸರಿ ಆತಾಗೆ ನಮ್ಮ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಿರಲ್ಲ. ಮಗಳು ಕಣ್ಣಿನ ಕೈ ತೊಳಿತಾಳೆ ಗೊತ್ತಾ?
ಯಾಕೆ ಮಾವ, ನೀರು ತೊಂದರೆ ಆಗಿದದ?
ಏಯ್ ಕುತ್ಕೊಳ್ಳ, ಸುಮ್ ಬಾಯ್ ಮುಚ್ಕೊಡು.
ಅಲ್ಲಕನ್ ಮಾವ, ನೀರು ಕೈ ತೊಳಿತಾಳು ಕಣ್ಣಿರಲಿ ಅಂದ್ರಲ್ಲ, ನೀರು ಗೀರು ತೊಂದರೆ ಆಗಿದ್ರೆ ಬೇಕಾದ್ರೆ ನಾನೇ ಒಂದು ಬಿಂದಿಗೆ ತಂದು ಕೊಡೋದ ಅಂತ.
ನಾನು ಹೇಳೋದಕ್ಕಲ್ಲ, ಎಷ್ಟು ಅಳ್ತಾಳೆ ಗೊತ್ತಾ ನಿನ್ಗೆ? ನನ್ನ ಮಗಳು ಎಷ್ಟು ಪಾಡತ್ತಾಳೆ ಅಂತ ಗೊತ್ತಾ ನಿನ್ಗೆ? ಬಡ್ಡೆ ಎಣ್ಣೆ ಕರ್ಕೊಂಡು ಹೋದನು ಮದುವೆ ಆದ್ಮೇಲೆ ಹೆಂಗ್ ಮಡಿಕೋಬೇಕು ಹೆಂಗ್ ಇರ್ಸ್ಕೋಬೇಕು ಅಂತ ಗೊತ್ತಾಕಿವ. ನೀನ್ ಯಾವಾಗ ನೋಡ್ಕೊಂಡಿದ್ರೆ ನನ್ನ ಮಗಳು ಯಾಕ್ಲ ಬತ್ತಿದ್ಲು? ನೀನ್ ನೋಡ್ಕಲ್ಲ ಹೋಗಿತ್ತ ನನ್ನ ಮಗಳ ಪರಿಸ್ಥಿತಿ ಹಿಂಗಾಗಿದ್ದು. ನೀನ್ ಯಾವಾಗ ನೋಡ್ಕೊಂಡಿದ್ರೆ ನನ್ನ ಮಗಳ ಪರಿಸ್ಥಿತಿ ಯಾಕ್ಲ ಹಿಂಗಾಯ್ತಿತ್ತು?
ಏನು ಮಾಡೋದು ಮಾವ, ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ ಸೊಸಿಲ. ಬೇಡಕಲ್ಲ ಬೇಡ, ನೀನು ಹೋಗಬೇಡ, ನೀನು ಸುಮ್ಕಿರ್ಲಿ ಅಂತ ಎಷ್ಟು ಹೇಳಿದ್ರು ಕೇಳ್ದನೆಯ. ಈಗಲೂ ಏನಿಲ್ಲ ಕಣ್ಮವ, ಈಗಲೂ ಕರ್ಕೊಂಡೋಗಿ ಇರ್ಸ್ಕೊತೀನಿ.
ಓ, ನಿಮ್ಮ ಅವ್ವ ಅಪ್ಪ ಒಪ್ಬಿಡ್ತಾರೆ ನೀನ್ ಕರ್ಕೊಂಡೋಗಿ ಇರ್ಸ್ಕೊಬಿಡಕ್ಕೆ.
ಮಾವ, ಏ ನಮ್ಮ ಅವ್ವ ಹೊಸಿ ಇಷ್ಟಪಡಕ್ಕಿಲ್ಲ ಸೊಸಿಲನ್ನ. ಆ ಪಾಟಿ ಇಷ್ಟಪಡ್ತದೆ, ಭಾಳ ಇಷ್ಟಪಡ್ತದೆ. ಇಷ್ಟ ಇಲ್ಲದೆ ಹೋಗಿದ್ರೆ ತಿಂಡಿ ತೀರ್ತಲ್ಲ ಅಂತ ತಗೊಂಡೋಗಿ ಮಾಡ್ಕೊಂಡು ಕೊಟ್ಬಿಟ್ಟು ಬತ್ತಿತ್ತಾ?
ಓ, ನಿಮ್ಮನೆ ಮಗ ಕಣ ಮರೆಯ. ನಿಮ್ಮ ಮಗಿಗೆ ನೀವು ಮಾಡಿದ್ರೆ ಇನ್ಯಾರು ಮಾಡೋರು? ಹೊಟ್ಟೆ ಒಳಗಿರೋ ಮಗ ಇನ್ಯಾರ ಹೆಸರು ಹೇಳ್ತಿತ್ತು? ನಿನ್ನ ಹೆಸರು ತಾನೇ ಹೇಳ್ತಿದ್ದು.
ಅಕ್ಕೆ ಅಲ್ವ ಮಾವ, ನಾನು ಹೇಳ್ತಿರೋದು ಅಕ್ಕೆ ಅಲ್ವಾ, ಕರ್ಕೊಂಡೋಗಿ ಇರ್ಸ್ಕೊತೀನಿ ಅಂತ. ನಿಮ್ಮ ಮಗಳೇ ಅಪ್ಪ ಬತ್ತೆಲ್ಲ ಒಪ್ತೆಲ್ಲ ಬರೋಕ್ಕೆ. ನಾನು ಏನು ಮಾಡೋಣ ಹೇಳಿ ಮತ್ತೆ?
ಏ, ನಿನ್ನ ಮಕ್ಕಾಗಿಲ್ಲ ಬಿಡು, ಹುಚ್ಚು ಬಡಿಯಲ್ಲ ನೀನು. ಅಲ್ಲ ಕಣ ಮರೆಯ, ನೀನು ಕರ್ಕೊಂಡೋಗಿ ಇರ್ಸ್ಕೊಳ್ಳಲ್ಲ. ನೀನು ಕರ್ಕೊಂಡೋಗಿ ಓಡೋದ್ಮೇಲೆ ಮದ್ವೆ ಆದ್ಮೇಲೆ ಹೆಂಗ್ ನೋಡ್ಕೋಬೇಕು ಇರ್ತೀಯ? ಹೆಂಗ್ ನೋಡ್ಕೋಬೇಕು ಮರೆಯ, ಹೇಳ್ ನೀನೆಯ. ನೋಡ್ಕ ಅಚ್ಕಟ್ಟಾಗಿ ನೋಡ್ಕೊಲ್ದಾನೆ ಬಿಟ್ಟು ನೀನು ಅವೆಣ್ಣ ಹೊಟ್ಟೆ ಉರ್ಸ್ಕೊಂಡು ಹಂಗೆ ಹೊಟ್ಟೆ ಉರ್ಸಿರುತ್ತಾನ ಅಂತ ಬಂದ್ಬಿಟ್ಟಿದ್ದು. ಇಲ್ಲನ್ನು ಗೊತ್ತಿಲ್ಲ ಅವಳು ಹೇಳ್ತೀಯಲ್ಲ ನೀನು?
ಅಯ್ಯೋ ಮಾವ, ನಾನು ಏನೇನೋ ತಲೆಗೆಡ್ಸ್ಕೊಬಿಟ್ರೆ ನಾನು. ನನಗೆ ಈ ಸೊಸಿನ ಮೇಲೆ ನಂಬಿಕೆ ಬಂದದೆ. ಚೆನ್ನಾಗಿರ್ತೀವಿ ಕಣ್ಮವ. ಅವ್ನು ನಿಮ್ದು ಅಮ್ಮಯ್ಯ ಕಣ್ಮವ, ಹೇಳ್ಬಿಟ್ಟು ಹೆಂಗಾರು ಮಾಡಿ ಒಪ್ಸಿ ಒಸಿ ಕಳಿಸ್ಕೊಡಿ.
ನೋಡಪ್ಪ, ಇಷ್ಟೆಲ್ಲ ಕೇಳ್ಕೊತಾ ಇದ್ದಿ, ನನಗೂ ಅರ್ಥ ಆಯ್ತದೆ. ಈ ಪ್ರೀತಿ ಪ್ರೇಮ ಇದ್ರ ಮೇಲೆ ನನಗೆ ಭಾಳ ಅಭಿಮಾನ, ನಂಬಿಕೆ. ಯಾಕೆ ಅಂದರೆ ಅಂಥ ಕಾಲದಲ್ಲಿ ನಾನು ಬುಂಡಮ್ಮನ ಮನೇಲಿ ಕೆಲ್ಸಕ್ಕಿದ್ದೆ. ನಾನು ಬುಂಡಮ್ಮ ಬುಂಡಮ್ಮ ಗೊತ್ತಾ? ಅವ್ರ ಅತ್ತೆ ತಾವು ಕೆಲ್ಸಕ್ಕಿದ್ದಿದ್ದು ನಾನು. ಅವರ ಅತ್ತೆ ಮಾವ ಇದ್ದಾಗ ನಾನು ಯಾವುದೋ ಊರಿಂದ ಬಂದವನ್ನ ಜೀತಿ ಕಿರ್ಸ್ಕೊಂಡ್ರು. ನನಗೆ ಇವಳು ಲಂಗ ದಾವಣಿ ಹಾಕೊಂಡು ಅತ್ತಿಗೆ ತಿಂದಿ ತಿಂದ ಓಡಾಡ್ತಿದ್ದಾರ. ಇದ್ದಕ್ಕಿದ್ದಂಗೆ ಪ್ರೀತಿ ಉಟ್ಬಿಡ್ತು. ಪ್ರೀತಿ ಉಟ್ಬಿಡ್ತಲ್ಲ, ನಾನೇನು ಅವಳನ್ನ ಹೆಂಗಾರು ಮಾಡಿ ಮದುವೆ ಆಗಬೇಕು ಅಂದ್ಬಿಟ್ಟು ಬಹಳ ಇದು ಮಾಡೋ ಪ್ರಯತ್ನ ಪಟ್ಟೆ. ಅವಳು ನನ್ನ ಅಷ್ಟೇ ಇಷ್ಟಪಡ್ತಿದ್ಲು. ಹಿಂಗೆಲ್ಲ ಆದ್ಮೇಲೆ ನಾನು ಒಂದಿವ್ಸ ಕೇಳೇ ಬಿಟ್ಟೆ, ನಾನು ಹಿಂಗೆ ನಿಮ್ಮ ಮಗಳು ಇಷ್ಟಪಡ್ತೇನೆ, ಮದುವೆ ಮಾಡ್ಕೊಡಿ ಅಂತ. ಅವರು ಏನು ನಮ್ಮ ಅತ್ತೆ ಬುಂಡಮ್ಮವ್ರ ಅತ್ತೆ, ನಮ್ಮ ಅತ್ತೆ ಆಗಲ್ಲ, ದೊಣ್ಣೆ ತಗೊಂಡ್ಬಿಟ್ಬಿಟ್ಲು ಚಂದಾಗಿ ಚಂದಾಗಿ ನಾಯಿ ಕೊಡಂಗೆ ಯಾವಾಗ ಹೊಡೆದ್ಲು. ಆಗ ಯಾಕೋ ಸರ್ ಗೊತ್ತೇ ಇಲ್ಲ, ನಾನು ನನ್ನ ಪ್ರೀತಿಸಿದ ಹುಡುಗಿನ ದೂರ ಮಾಡ್ತಾರೆ ಅನ್ಕೊಂಡು ಹಾಸ್ಕೊಂಟದೆ ಸರಿಯಾ? ಹಾಗೆ ಎರಡು ಮಕ್ಳು ಆಗೊಂಡು ಬರ್ಲಿಲ್ಲ. ಹಂಗೆ ಪ್ರೀತಿ ಇರೋದಕ್ಕೆ ಕಣಪ್ಪ, ನನಗೂ ಪ್ರೀತಿ ಮಾಡಿರೋನಾಗಿರೋದಕ್ಕೆ ನಾನು ಅರ್ಥ ಮಾಡ್ಕೊಂಡು ಇರೋದು, ಇಲ್ಲಾಂದ್ರೆ ಇರ್ತಿದ್ನಾ ಹೇಳು?
ಅಲ್ಲ ಕಣ್ಮವ, ಮತ್ತು ನೀವು ಇಷ್ಟು ತಿಳ್ವಳ್ಕಸ್ತ್ರು, ನೀವು ಒಬ್ರು ಪ್ರೇಮಿಯಾಗಿ ನನ್ನ ಬಗ್ಗೆ ನೀವು ನನ್ನ ಕಷ್ಟನ ಅರ್ಥ ಮಾಡ್ಕೋಬೇಕು ತಾನೇ.
ಅರ್ಥ ಮಾಡ್ಕೊಂಡಿದ್ದೆ ಕಣಪ್ಪ, ನಾನು ಇಲ್ಲಿ ಗಂಟ ನಿನ್ಗೆ ಬೈದನೆ ಆಡ್ದಾನೆ ಇರೋದು. ಕರ್ಕೊಂಡು ಹೋದ್ಮೇಲೆ ನ್ಯಾಯಯುತವಾಗಿ ಇರ್ಸ್ಕೋಬೇಕಾಗಿತ್ತು ನೀನು. ನ್ಯಾಯಯುತವಾಗಿ ಇರ್ಸ್ಕೊಳ್ದಾನೆ ಇವತ್ತು ನನ್ನ ಮಗಳನ್ನ ಹಿಂಗ್ ಬೀದಿ ಪಾಲ್ ಮಾಡ್ಬಿಟ್ಟು ನೀನು.
ಅವ ತಪ್ಪಾಯ್ತು ಕಣ್ಮವ, ತಪ್ಪಾಯ್ತು. ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ, ದಯವಿಟ್ಟು ಕಳಿಸ್ಕೊಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ.
ನೋಡಪ್ಪ, ನಮ್ದೇನಿಲ್ಲ, ಈಗ ನೀನ್ ಕರ್ದೆ ಅಂತ ಕಳ್ಸ್ಬಿಡಕ್ಕೆ ನಾವು ಒಪ್ಪಕ್ಕಿಲ್ಲ. ಯಾಕೆಂದ್ರೆ ಇವತ್ತು ನನ್ನ ಮಗಳು ಅವ್ರ ಅತ್ತೆ ಕೈ ಬಯಸ್ಕೊಂಡು ಆಡ್ಸ್ಕೊಂಡು ಈಚೆ ಬಂದವಳೆ. ನಾಳೆ ದಿವಸ ನಿಮ್ಮ ಮನೇನ ಅದ ಹೋಗೋ ಪರಿಸ್ಥಿತಿ ಬೇಡ. ನಿಮ್ಮ ಅವ್ವ ಅಪ್ಪನ ಒಪ್ಪಿಸ್ಕೋ, ಕರ್ಕ ಬಂದು ಕರ್ಕೊಂಡೋಗು ನೀನು ಇರ್ತೀಯ. ನಾನು ಬೇಡ ಅನ್ನಕ್ಕಿಲ್ಲ. ಇನ್ನೇನು ಇದ್ರೆ ಬಾ, ಇಲ್ಲ ಅಂದ್ರೆ ನಿನ್ ದಾರಿ ನಿನಗೆ, ನನ್ನ ಮಗಳ ದಾರಿ ನನ್ನ ಮಗಳಿಗೆ. ಇನ್ನೇನು ಮಾಡಕ್ಕಾಗಿಲ್ಲ. ಏನಪ್ಪ ಅಂದ್ರೆ ಇಷ್ಟಕ್ಕೂ ನಾವು ಅವಕಾಶ ಮಾಡ್ಕೊಳ್ಬಾರ್ದಾಗಿತ್ತು. ಏನಪ್ಪ ಅಂದ್ರೆ ನಾನು ಒಬ್ಬ ಪ್ರೇಮಿಯಾಗಿ ನಾನು ನಿಮ್ಮತ್ತೆ ಪ್ರೀತಿಸ್ಬಿಟ್ಟೆ ಮದುವೆ ಆಗಿದ್ದು. ಆದ್ರಿಂದ ನನಗೆ ಅರ್ಥ ಆಯ್ತದೆ, ಪ್ರೀತಿ ಪ್ರೇಮ ಇವೆಲ್ಲವ ಬಹಳ ಮುನ್ಸ್ಕೆ ನಾರ್ತಂಗಾಯ್ತದೆ ನನಗೆ. ಅದಕ್ಕೋಸ್ಕರ ನಾನು ಹೋಯ್ತಾಗೆ ಪಡ್ಡತ್ತದು ಏನೋ ಮಾಡ್ಬಿಟ್ಟವೆ ತಗೆ ಪ್ರೀತಿ ಪ್ರೇಮ ಅನ್ಕೊಂಡು ಅನ್ಕೊಂಡು ಆಯ್ತು ಕರ್ಕಬ ಅಂತ ಹೇಳ್ತಾನೆ ಅಲ್ವಾ, ಹೋಗು ನಿಮ್ಮ ಅವ್ವನು ನಿಮ್ಮ ಅಪ್ಪನು ಒಪ್ಪಿಸ್ಬಿಟ್ಟು ಕರ್ಕ ಬಂದು ಕರ್ಕೊಂಡು ಹೋಗಪ್ಪ, ನಾನು ಬೇಡ ಅನ್ನಕ್ಕಿಲ್ಲ. ಇನ್ನೇನು?
ಸರಿ ಬಿಡಿ ಮವ, ಇಷ್ಟು ಹೇಳಿದ್ರಲ್ಲ, ನಮ್ಮ ಅವ್ವ ಅಪ್ಪನ ಒಪ್ಪಿಸ್ಬಿಟ್ಟು ನಾನು ಬಂದು ಸೊಸೆನ ಕರ್ಕೊ ಹೋಯ್ತೀನಿ.
ಇನ್ನೊಂದು ಮಾತು, ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ತೊಂದರೆ ಕೊಡಂಗಿಲ್ಲ. ಅವ್ರು ಕೊಟ್ಟು ಮಾತಾಡಬೇಡ, ಇವ್ರು ಕೊಟ್ಟು ಮಾತಾಡಬೇಡ, ಅಲ್ಲಿ ನಿಂತ್ಕೋಬೇಡ, ಇಲ್ಲಿ ನಿಂತ್ಕೋಬೇಡ ಅಂತ ಮೊದಲು ಭಾಳ ತೊಂದರೆ ಕೊಟ್ಟಂತಲ್ಲ. ಹೇಳಿದ್ಲವ ಅಮ್ಮ ಎಲ್ಲನೂ ಬಾಡಿಗೆ ಮನೆಯವಳು ಭಾಳ ಚಿತ್ರಹಿಂಸೆ ಕೊಟ್ಟಕನಪ್ಪ, ಭಾಳ ಚಿತ್ರಹಿಂಸೆ ಕೊಟ್ಟ ನಿನ್ನ ಮಗಳಿಗೆ. ನಿನ್ನ ಮಗಳಾಗಿರೋದು ಬಾಳೆ ಇಲ್ಲಿ ಅನ್ಕೊಟ್ಟೆ, ಬೇರೆದಾಗಿರೋ ಒಂದು ಗಳಿಗೂ ಇರ್ತಿತ್ತಿಲ್ಲ. ನಿನ್ನ ಮಗಳಾಗಿರೋಕೆ ಒಂದು ತಿಂಗಳು ಇವ್ನು ಕೊಟ್ಟು ಬಾಳದ್ಲು. ನಾನು ಒಪ್ಕೊಂಡೆ ಇವಳನ್ನ. ಇಂಥ ಹುಡುಗಿಯ ಇಂಥ ಚಿಂದಂಥ ಹುಡುಗಿ ಕೊಟ್ಟು ಬಾಳಕ್ಕಾಗ್ದಾನೆ ಬಡೇದ ಇವನ್ ಬಾಯ್ ಮುಣಕ ಹಿಂಗೆ ಹೋದ್ನಲ್ಲ ಅಂದ್ಬಿಟ್ಟು ಭಾಳ ಬೇಜಾರು ಮಾಡ್ಕೊತಿತ್ತು ಅಮ್ಮನೇ.
ಬಿಡಿ ಮವ, ಏನೋ ತಪ್ಪಾಯ್ತು ಅಂತ ನಾನು ಹೇಳ್ತೆ ಅಲ್ವಾ, ನೋಡಿ ನೀವೇ. ಅಯ್ಯೋ ಹೆಂಗೋ ನಿನ್ ಕುಟ್ ಕಳ್ಸಿದ್ಕು ಒಳ್ಳೇದಾಯ್ತು ಕಣಪ್ಪ ಅಂತ ನಿಮ್ಮ ಬಾಯಲ್ಲೇ ಬರಬೇಕು, ಹಂಗೆ ನೋಡ್ಕೊತೀನಿ ನಾನು, ಸರಿಯಾ?
ಮನ ಪೆದ್ದ ರೋಗ ಅದನ್ನ ಬಿಡ್ಬೇಕು ನೀನು. ನನ್ನ ಮಗಳ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳಂಗಿಲ್ಲ. ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಬರ್ಬೇಡ, ಅಲ್ಲಿ ನಿಂತ್ಕೋಬೇಡ, ಇಲ್ಲಿ ನಿಂತ್ಕೋಬೇಡ, ಇಲ್ಲಿ ಕುತ್ಕೋಬೇಡ, ಅಲ್ಲಿ ಕುತ್ಕೋಬೇಡ, ಇವೆಲ್ಲ ಮಾತುಗಳನ್ನ ಆಡಂಗಿಲ್ಲ ನನ್ನ ಮಗಳು ಕೊಟ್ಟೆ ನೀನು. ಇಷ್ಟಕ್ಕೆಲ್ಲ ಒಪ್ಪಿಗೆ ಇದ್ರೆ ಬಂದು ನಿಮ್ಮ ಅವ್ವ ಅಪ್ಪನ ಕರ್ಕ ಬಂದು ಕುತ್ಕ ಮಾತಾಡ್ಕ ಕತೆ ಹೇಳ್ಕೊಂಡು ಹೋಗು. ಇಲ್ವಾ ನಿನ್ ದಾರಿ ನಿನಗೆ, ನನ್ನ ಮಗಳ ದಾರಿ ನನ್ನ ಮಗಳಿಗೆ. ಅದ್ರಲ್ಲಿ ನಾವೇನು ಮೂಲಾದ್ ನೋಡಕ್ಕಿಲ್ಲ. ನನ್ನ ಮಗಳಿಗೆ ನೆಮ್ಮದಿಲ್ದಂಗೆ ಆಗದೆ ಇನ್ಮೇಲೆ ನೆಮ್ಮದಿಯಾಗಿ ನೋಡ್ಕೊತೀನಿ ಕಣ್ಮಾವ ಅಂತ ನೀನ್ ಭರವಸೆ ಕೊಡೋದಾದ್ರೆ ನಾನು ಕಳ್ಸ್ಕೊಡ್ತೀನಿ. ನಾನು ಇರ್ತೀವಿ ಒಪ್ಪಕ್ಕಿಲ್ಲ ಬಿಡು, ಇವು ಕೆಲವ ಬೈತಾಳೆ ನಾನು ಇರ್ತಿ. ಆದ್ರೂ ನಾನು ಹೇಳ್ತೀನಿ ಅವಳಿಗೆ, ಹೇಳ್ಬಿಟ್ಟು ನಾನು ಏನಾದ್ರು ಹೇಳ್ತೀನಿ, ಹೇಳ್ಬಿಟ್ಟು ನಾನು ಒಪ್ಸೋ ಜವಾಬ್ದಾರಿ ನಂದು, ನಿಮ್ಮ ಅಪ್ಪನ ಒಪ್ಸೋ ಜವಾಬ್ದಾರಿ ನಿಂದು. ಇನ್ನೇನಪ್ಪ, ಇದಕ್ಕಿಂತ ನೀನು ಏನು ಹೇಳಕ್ಕಾಗದು? ನಾನು ಒಬ್ಬ ಪ್ರೇಮಿಯಾಗಿ ಇನ್ನೊಬ್ಬನ ಪ್ರೇಮಿ ಕಷ್ಟ ನಾನು ಅರ್ಥ ಮಾಡ್ಕೊತೇವನಿ, ಸರಿಯಾ?
ಮಾವ, ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು, ನಿಜಕ್ಕೂ ನನಗೆ ಎಷ್ಟು ಖುಷಿ ಆಯ್ತದೆ ಅಂದರೆ.
ಇರ್ಲಿ ಇರ್ಲಿ ಇರ್ಲಿ, ಈಗಲೇ ಇಷ್ಟೊಂದು ಖುಷಿ ಪಡ್ಬೇಡ, ಮುಂದಕ್ಕೆ ಇನ್ನೂ ಬೇಕಾದಷ್ಟು ಕಾದದೆ, ಸರಿಯಾ? ಸುಮ್ನಿರು.
ಮಾವ, ಹಂಗಂದ್ರೆ ಏನು ಅರ್ಥ?
ಏ ಅರ್ಥ ಇಲ್ಲ ಪರ್ತು ಇಲ್ಲ ಕಣಪ್ಪ, ಏನೂ ಇಲ್ಲ ಹೇಳಿದ್ದು ನಾನು. ಇನ್ ಮುಂದಕ್ಕೂ ನೀನು ಚೆನ್ನಾಗಿ ನನ್ನ ಮಗಳು ಕೂಡ ಬಾಳ್ಟ ಮಾಡ್ಕೊಂಡು ಹೋಗ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿದ್ದು. ಬಂದು ನಿಮ್ಮ ಅವ್ವ ಅಪ್ಪನ ಕರ್ಕೊಂಡು.
ಬರ್ತೀನಿ ಬರ್ತೀನಿ ಕಣ್ಮವ.
ಯಾವಾಗ ಅಂದೆ? ಅಲ್ಲಿ ಮನೆಗೆ ಹೋಗಿ ಹೇಳ್ಬಾರ್ದು, ನಾನು ಹೇಳ್ತೀನಿ ನಾನು. ಹಿಂಗ ಮೈಯರ್ ಬಂದಾರಂತೆ, ಮಗಳು ಕಳ್ಸ್ಕೊಡಕ್ಕೆ ಎಣಿ ಮಾಡುವಂತ.
ಮಾವ, ನಾನು ಯಾವ್ದಕ್ಕೂ ನಮ್ಮ ಅವ್ವ ಅಪ್ಪನ ಕೇಳ್ಕೊಂಡು ಇಂಥ ದಿವ್ಸ ಬರ್ತೀವಿ ಅಂತ ಕೇಳ್ತೀನಿ.
ಕರ್ಕೊಂಡು ಹೋಗು, ಹೊಸಿ ದಿವ್ಸ ಇರ್ಲಿ, ಒಂದ್ ತಿಂಗಳು 2 ತಿಂಗಳು ಅಷ್ಟೊಂದು ದಿನವಾಯ್ತದೆ, ಕರ್ಕ ಬಂದ್ಬಿಡಕ್ಕಾಯ್ತದೆ.
ಸರಿ ಕಣ್ಮವ, ಆಯಿತು, ಅಷ್ಟು ಮಾಡಿ ಮವ. ನಿಮ್ದು ಅಮ್ಮಯ್ಯ ಇದೊಂದು ಸತಿ ಸಂಸ್ಬಿಟ್ಟು ಕಳ್ಸ್ಕೊಟ್ಬಿಡ್ಬೇಕು ಸೊಸಿಲನ.
ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ವಾ ಮರೆಯ? ಹೇಳಿದ್ನ ಹೇಳಿ ಹುಚ್ಚಿಸ್ತಿದ್ದೀರ ಮರೆಯ ನೀನು. ಓ, ಕಳ್ಸ್ಕೊಡಕ್ಕಾಯ್ತದೆ, ಏನ್ ಬೇಡ ಅಂದ ನಾನು? ನೀನ್ ನ್ಯಾಯಯುತವಾಗಿರ್ಬೇಕು ಅಷ್ಟೇ, ಇನ್ನೇನು ಇಲ್ಲ.
ಸರಿ ಕಣ್ಮವ, ಆಯಿತು. ಆಮೇಲೆ ನೋಡ್ಕೊಳ್ಳಿ, ನೀವೇ ಖುಷಿ ಪಡಬೇಕು, ಹಂಗಿರ್ತೀನಿ.
ಹಂಗಿತ್ಕೊಂಡು ಹೋಗಪ್ಪ, ನನ್ ಬೇಡ ಅಂದನ? ನಮ್ಗೆ ಮಾನ ಮರ್ವಾದಿ ಬಹಳ ಮುಖ್ಯ ಕಣಪ್ಪ. ಧಕ್ಕೆ ಬರ್ದಂಗೆ ಒಂದಣ್ಕೆ ಮಾಡ್ಕೊಂಡು ಹಣ್ಣು ಇರ್ತದೆ, ಚೆನ್ನಾಗಿ ಹೋಗಿ ಅಷ್ಟೇ ನಂಗೆ ಬೇಕಾಗಿರೋದು. ಇಲ್ಲಿ ತನಕನೂ ಮಾನ ಮರ್ವಾದಿ ನಾವು ಕಳ್ಕೊಂಡಿಲ್ಲ, ಕಳ್ಕೊಂಡು ಬಾಳ್ಟ ಮಾಡಿಲ್ಲ.
ಗೊತ್ತು ಬಿಡಿ ಮವ, ನೀವು ಎಷ್ಟು ಮಾನಿಷ್ಟ್ರು ಅಂತ ನಿಮ್ಮ ಮಾತು ನೋಡಿದ್ರೆ ಗೊತ್ತಾಕಿಲ್ವಾ?
ಮತ್ತೆ ಊರಲ್ಲೆಲ್ಲ ಹೊಗಳ್ತಾರೆ ಕಣ ನನ್ನ, ಊರಲ್ಲೆಲ್ಲ ಹೊಗಳ್ತಾರೆ, ಇಂಥ ಮಾನಿಷ್ಟ ಇಂಥ ಮಾನಿಷ್ಟ, ನನ್ನ ಮಗಳು ಮದುವೆ ಮಾಡ್ಕೊಳಕ್ಕೆ ಅದು ಎಷ್ಟು ಜನ ಇದ್ರು.
ಅಲ್ಲ ಕಣ್ಮವ, ನಿಮ್ಗೇನು ಗೊತ್ತು, ನೀವು ಊರಲ್ಲೇ ಇರ್ತಿಲ್ವಲ್ಲ?
ಏ ಹೇಳೋರು ಇಲ್ವೇನೋ? ಹೇಳಿದ್ರು, ನಾನು ಬಂದ್ಮೇಲೆ ಹೇಳಿದ್ರು, ನಿನ್ನ ಮಗಳು ಮಾನಿಷ್ಟೇ, ನಿನ್ ತರನೇ ಮದುವೆ ಮಾಡ್ಕೋಬೇಕು ಅಂತ ನಾವೆಲ್ಲ ಬಟ್ಟಾಡ್ದು, ನಮ್ಗೆ ಯಾರಿಗೂ ಕೊಡ್ತಾನೆ ತಗೊಂಡೋಗಿ ಅಲ್ಲಿ ತಗ್ಲಾಕೋದ್ರು ಕಣಪ್ಪ ನಿನ್ ಮಗಳ ಅಂತ ಹೇಳಿದ್ರು. ಏನ್ ಮಾಡಿಯೇ?
ಓ ಹಂಗ, ಸರಿ ಮವ.
ಹಂಗ ಪಂಗ ಇಲ್ಲ, ಹೋಗಿ ಒಪ್ಪಿಸ್ಬಿಟ್ಟು ಅದೇನು ನೀನ್ ಎತ್ತಿ ಕರ್ಕೊಂಡು ಹೋಗಪ್ಪ.
ಸರಿ ಮವ, ಆಯಿತು.
ಈಗ ನೋಡಪ್ಪ, ಹಂಗೆ ನಮಗೂ ಹೊಸಿ ಕಾಸು ಕರಿಮಣಿ ಮನೆ ಖರ್ಚು ಸಾಮಾನು ಗೀಮಾನು ಸರಂಜಿ ಎಲ್ಲ ನೀನೇ ನೋಡ್ಕೋಬೇಕು. ನೀನೇ ನಮ್ಮ ಮನೆ ಮಗ, ನಿನಗೆ ಗೊತ್ತು. ನಿಮ್ ಬಾವ ನಮ್ ಕೊಟ್ಟು ಮಾತಾಡ್ತೀಯಲ್ಲ.
ಸರಿ ಬಿಡಿ ಮವ, ತಲೆಗೆಡ್ಸ್ಕೊಬೇಡಿ, ನಾನು ಇಲ್ವಾದ ನೋಡ್ಕೊತೀನಿ ನಿಮ್ಮೆಲ್ಲರನ್ನೂ.
ಸರಿ ಕಣಪ್ಪ, ಇಷ್ಟ ಆದ್ಮೇಲೆ ಸರಿ, ಮತ್ತೆ ಹೋಗಿ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಒಪ್ಸ್ಬಿಟ್ಟು ಬಂದು ಕರ್ಕೊಂಡು ಹೋಗು.
ಸರಿ ಮವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.